ಕೃಷ್ಣಾಪುರ ಸರ್ಕಾರಿ ಶಾಲೆಯಲ್ಲಿ ನಡೆದ ವಿಶ್ವ ಮಹಿಳಾ ದಿನಾಚರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಕಳೆದ ನಲವತ್ತು ವರ್ಷಗಳಿಂದ ಮಹಿಳೆಯರ ಸರ್ವತೋಮುಖ ಏಳಿಗೆಗಾಗಿ ಕಾರ್ಯನಿರ್ವಹಿಸುತ್ತಾ ಬರುತ್ತಿರುವ ಚಿಕ್ಕಮಗಳೂರು ಮಲ್ಟಿಪರ್ಪಸ್ ಸೌಹಾರ್ದ ಸೋಷಿಯಲ್ ಸರ್ವಿಸ್ ಸೊಸೈಟಿ ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲಾದ್ಯಂತ ಇಪ್ಪತ್ತೈದು ಮಹಿಳಾ ಮಹಾಮಂಡಲಗಳನ್ನು ಹೊಂದಿದ್ದು, ಪ್ರತಿಯೊಂದು ಮಹಾಮಂಡಲದಲ್ಲೂ ಇಪ್ಪತ್ತೈದು ಮಹಿಳಾ ಸಂಘಗಳಿದ್ದು, ಇಂದು ಕಲ್ಲತ್ತಿಪುರ ಪ್ರತಿಮಾ ಮತ್ತು ಪ್ರೇರಣಾ ಮಹಾಸಂಘಗಳ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ನಲವತ್ತು ಲಕ್ಷ ರೂಗಳನ್ನು ಆರ್ಥಿಕ ಸಹಾಯವನ್ನು ಸಾಲದ ರೂಪದಲ್ಲಿ ನೀಡಲಾಗಿದೆ ಎಂದು ಹಾಸನ ಚರ್ಚ್ನ ವಂದನೀಯ ಫಾದರ್ ಆರ್ ಶಾಂತರಾಜ್ ಹೇಳಿದರು. ಕೃಷ್ಣಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಸೋಮವಾರ ನಡೆದ ವಿಶ್ವ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಫಾದರ್ ರವರು, ಸಿಎಂಎಸ್ಎಸ್ಎಸ್ ಸಂಸ್ಥೆಯು ಕೇವಲ ಚಿಕ್ಕಮಗಳೂರು ಮತ್ತು ಹಾಸನ ಜಿಲ್ಲೆಗಳಿಗಷ್ಟೇ ಸೀಮಿತವಾಗಿರದೆ ಕರ್ನಾಟಕ ರಾಜ್ಯ ಸೇರಿದಂತೆ ಭಾರತಾದ್ಯಂತ ಮಹಿಳೆಯರ ಏಳಿಗೆಗಾಗಿ ನಿಸ್ವಾರ್ಥವಾಗಿ ಕಾರ್ಯನಿರ್ವಹಿಸುತ್ತಾ ಬರುತ್ತಿರುವ ಈ ಸಂಘದ ಕಾರ್ಯವ್ಯಾಪ್ತಿ ಮತ್ತು ಮಹಿಳೆಯರ ಬಗೆಗಿನ ಕಾಳಜಿಗಳನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಸರ್ಕಾರ ಸೇರಿದಂತೆ ವಿವಿಧ ರಾಜ್ಯ ಸರ್ಕಾರಗಳು ಸ್ತ್ರೀ ಶಕ್ತಿ ಸ್ವ ಸಹಾಯ ಸಂಘಗಳನ್ನು ಅಸ್ತಿತ್ವಕ್ಕೆ ತರುವ ಮೂಲಕ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯ ನೆರವು ನೀಡುತ್ತಿವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಾಜರಿದ್ದ ಜೀವನ ಜ್ಯೋತಿ ಸ್ತ್ರೀ ಶಕ್ತಿ ಸೌಹಾರ್ದ ಸಹಕಾರಿ ಸಂಘದ ಲೆಕ್ಕಾಧಿಕಾರಿ ವಿನೀತ್, ತ್ರೈಮಾಸಿಕ ಕೆಡಿಪಿ ಸದಸ್ಯೆ ರಚನಾ ಶ್ರೀನಿವಾಸ್, ಸಮುದಾಯ ಶಿಕ್ಷಕಿ ರುಕ್ಮಿಣಿ, ಕಲ್ಲತ್ತಿಪುರ ಚರ್ಚ್ನ ವಂದನೀಯ ಫಾದರ್ ಫೌಲ್ ಮಾಚದೋ, ಸಿಸ್ಟರ್ ಎಲ್ಸಿ, ಸಾಕಮ್ಮ, ಲತಾ, ಎಮಿಲ್ಡಾ, ವೀಣಾ, ಪ್ರಮೀಳಾ, ರುಕ್ಮಿಣಿ, ತಿಮ್ಮಪ್ಪ, ಆಂಡಿಗೌಡ, ಉಮೇಶ್ ಮುಂತಾದವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳ ಸ್ತ್ರೀ ಶಕ್ತಿ ಮಹಿಳಾ ಸಂಘಗಳ ಸದಸ್ಯರುಗಳಿಗೆ ವಿವಿಧ ಆಟೋಟಗಳನ್ನು ನಡೆಸಿ ಇವುಗಳಲ್ಲಿ ಭಾಗವಹಿಸಿ ಗೆದ್ದ ಮಹಿಳೆಯರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ವರದಿ ಪ್ರದೀಪ್ ಹೆಚ್ಚಿ, N K S TV four, Tarikere.